ಉಡಿಯ ತುಂಬಿರಿ ನೀವು ಒಡರಾಜ ಮುಖೇಳಿಗೆ, ಸಡಗರದಿಂದ ನಾರಿ ಮಾನಿಯರೇ ಸೋ. ಹೊಸದಾಗಿ ಗಂಡನ್ನ ಹೆಸರು ಹೇಳುವುದಕ್ಕೆ ಬಸುರೆಯರೆಲ್ಲರೂ ಬಂದು ಬೇಡಗೀರಿ ಸೋ. ಮಲ್ಲಿಗೆ ಹೂವಿನಂಥ ಮಲ್ಲಮ್ಮಗ ನೀವೀಗ ಮಲ್ಲಿಗೆ ಮಾಲೆಯ ಧರಸಿರಿ ಸೋ. ಮಾನಿನಿ ಮಣಿಯಾರಿ ಹೇಮಾರಡ್ಡಿಯ ಸೊಸೆಗೆ ನೇಮದಿಂದ ಆರತಿ ಬೆಳಗಿರಿ ಸೋ.
ಮಲ್ಲಮ್ಮ, ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೇಳವ.
ಮುತ್ತೈದೆ ಸಾವಿತ್ರಿಯಾಗಮ್ಮ. ಮಲ್ಲಮ್ಮ, ನಮ್ಮೆಲ್ಲರನ್ನು ಬಿಟ್ಟು ಹೋಗುವೇನಮ್ಮ?
ಅಮ್ಮ, ನನ್ನನ್ನೀಗ ಪತಿದೇವರ ಪಾದ ಸೇವೆಗಾಗಿ ಕಳುಹಿಸುವರಲ್ಲವೇ? ಅತ್ತೆ ಮಾವಂದರ ಚರಣ ಸೇವೆಗಾಗಿ ಕಳುಹಿಸುವರಲ್ಲವೇ? ಚಿಕ್ಕವಳಾದ ನಾನೇನು ಬಲ್ಲೆ? ಗುರು ಹಿರಿಯರ ಆಶೀರ್ವಾದವನ್ನು ತಲೆಯ ಮೇಲೆ ಹೊತ್ತುಕೊಂಡು ಹೊರಟಿರುವ ನನಗೆ ನನ್ನ ಹೃದಯದಲ್ಲಿ ವ್ಯಸನಕ್ಕೆ ಸ್ಥಳವೇ ಇಲ್ಲದಂತಾಗಿದೆ. ಆದರೂ ಅಮ್ಮ, ನನ್ನನ್ನು ಹೆತ್ತ ನಿನ್ನ ಕರುಳು ಎಂಥದ್ದೇ? ನಿನ್ನ ಕಣ್ಣೊಳಗಿಂದ ಬರುವ ನೀರನ್ನು ಕಂಡು ಹೃದಯ ವಿಧಿ ನಾತಾಳಿ ಮಮ ಜನನಿ. ಹೃದಯ ವಿಧಿ ನಾತಾಳಿ ಮಮ ಜನನಿ. ಸದಾ ಪ್ರೇಮ ಸದನೆ ಕರುಣಿ, ಸದಾ ಪ್ರೇಮ ಸದನೆ ಕರುಣಿ, ಸದಾ ಪ್ರೇಮ ಸದಾ ಪ್ರೇಮ ಸದಾ ಪ್ರೇಮ ಸದನೆ ಕರುಣಿ, ಸದಾ ಪ್ರೇಮ ಸದನೆ ಕರುಣಿ ಮೋಹಮಣಿ ಹೃದಯ ವಿಧಿ ಮೋಹಮಣಿ ಹೃದಯ ವಿಧಿ ನಾತಾಳಿ ಮಮ ಜನನಿ. ಹೃದಯ ವಿಧಿ ನಾತಾಳಿ ಮಮ ಜನನಿ. ಹೃದಯ ವಿಧಿ ಹೃದಯ ವಿಧಿ ಹೃದಯ ವಿಧಿ ನಾತಾಳಿ ಮಮ ಜನನಿ.
ಅತ್ತೆ ಮಾವಂದಿರ ಸೇವೆ ಮಾಡು, ಪತಿಪಾದ ಸೇವೆ ಮಾಡು, ಯಾರಿಗೂ ಎದುರು ನುಡಿಯಬೇಡ. ಇನ್ನೊಂದು ಮಾತಮ್ಮ.
ಹೇಳಮ್ಮ.
ನಿಮ್ಮ ಮಾವನ ಊರಾದ ಸಿದ್ದಾಪುರದ ಸಮೀಪದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ಗುಡಿ ಇದೆ. ಪ್ರತಿ ಸೋಮವಾರಕ್ಕೊಮ್ಮೆ ತಪ್ಪದೇ ಆತನ ಗುಡಿಗೆ ಹೋಗಿ ಆತನ ಕರುಣೆಯನ್ನು ಸಂಪಾದಿಸಮ್ಮ.
ಆಗ್ಲಮ್ಮ, ನಿನ್ನ ಮಾತನ್ನು ಅಕ್ಷರ ಸಹ ತಪ್ಪದೇ ನಡೆಸಿಕೊಡ್ತೇನೆ. ನಾನು ಹೋಗಿ ಬರುತ್ತೇನಮ್ಮ.
ನಾಗಮ್ಮ, ಮಾದೇವಿ,
ಹಾ
ಏನಮ್ಮ?
ನನ್ನ ಮಗಳನ್ನ ನಿಮ್ಮ ಒಡ ಹುಟ್ಟಿದವಳೆಂದು ತಿಳಿದು ನಡೆಯಿರಮ್ಮ.
ಸರಿ ಆಯ್ತಮ್ಮ.
ಆಯ್ತಮ್ಮ.
ಮಗು, ಹೋಗಿ ಬಾಮ್ಮ, ಹೋಗಿ ಬಾ, ಹೋಗಿ ಬಾ.
ಏಕ ಬಾವರು ಚಕ್ಡಿ ತಯಾರು ಮಾಡ್ಯಾರ, ದೊಡ್ಡ ದೊಡ್ಡ ಕರ್ಕೊಂಬ.
ತಂಗಿ, ಇಲ್ಲೇ ಮಾತಾಡ್ಕೊಂಡು ನಿಂದ್ರಬೇಡ, ದೌಡ್ ದೌಡ್ ಬಂದ್ಬಿಡು.
ಆಗ್ಲಿ. ಪತಿಯೇ ಮಲ್ಲಿಕಾರ್ಜುನನೆಂದು, ಮಲ್ಲಿಕಾರ್ಜುನನೇ ಪತಿ ಎಂದು ನಾನು ಆ ದೇವಾದಿ ದೇವನ ದಿವ್ಯ ಚರಣ ಸ್ಮರಣೆಯಲ್ಲಿಯೇ ಕಾಲ ಕಳೆಯುವೆ. ಮಹಾದೇವ ಮಲ್ಲಿಕಾರ್ಜುನ, ಮೋಕ್ಷ ಸದನ ಮೋಹಹರಣ, ಮೋಕ್ಷ ಸದನ ಮೋಹಹರಣ, ಗೈವಿ ಧ್ಯಾನ ಶೈಲಾನಿಧಾನ, ಗೈವಿ ಧ್ಯಾನ ಶೈಲಾನಿಧಾನ, ಮೋಕ್ಷ ಸದನ ಮೋಹಹರಣ.
ದೇವನೇ ಭಕ್ತಾಭಿಮಾನ, ದೇವನೇ ಭಕ್ತಾಭಿಮಾನ, ದೇವನೇ ಭಕ್ತಾಭಿಮಾನ, ದೇವನೇ ಭಕ್ತಾಭಿಮಾನ, ನಿನ್ನದಯ್ಯ ಲೋಕತ್ರಾಣ, ನಿನ್ನದಯ್ಯ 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 ಲೋಕತ್ರಾಣ, ನಿನ್ನದಯ್ಯ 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 ಲೋಕತ್ರಾಣ, ನೀನೇ ಪ್ರಾಣ ನೀನೇ ಮಾನ, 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 ಕಾವುದಯ್ಯ ಶೈಲಾನಿಧಾನ, ಕಾವುದಯ್ಯ ಶೈಲಾನಿಧಾನ, ಮೋಕ್ಷ ಸದನ ಮೋಹಹರಣ, ಮೋಕ್ಷ ಸದನ ಮೋಕ್ಷ ಸದನ ಮೋಕ್ಷ ಸದನ ಮೋಹಹರಣ.
ಏನ್ ತಂಗಿ?
ಬಾರಿ ಇಲ್ಲಿ.
ಏನವ?
ನೋಡಿದೇನೋ, ಆ ಮಲ್ಲಿ ಈ ಮನೆಗೆ ಬಂದು ಮೂರೇ ಮೂರು ದಿವಸವಾಗ್ಲಿಲ್ಲ, ಅವಳ ಬಡಿವಾರವೆಷ್ಟುಂಟು ನೋಡಿದೇನೋ?
ನೋಡಿದ್ನಲ್ಲಮ್ಮ.
ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ತಾನು ಮಾಡಿ ಅತ್ತೆ ಮಾವಂದ್ರ ಮನ ಒಲಿಸಿಕೊಂಡು ಈ ಮನೆಯಲ್ಲಿ ನಮ್ಮದೇನು ನಡೆದಂತೆ ಮಾಡಿಬಿಟ್ಟಿದಳಮ್ಮ.
ತಂಗಿ, ಮನೆಯಲ್ಲಿ ಬಾಣಗಿತ್ತಿರಂತೆ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಿರ್ಬೇಕು.
ಏಕ? ಹೌದು.
ಇವಳು ತವರ ಮನೆ ತಂದ ಮಡಿಯನ್ನು ಉಟ್ಟುಕೊಂಡು ಹತ್ತಿಂದ ಇತ್ತಿಂದ ಚಕ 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 ಮಾಡ್ತಲೇ ಇರ್ಬೇಕು. ಇವಳನ್ನು ಕಂಡ್ರೆ ನನ್ನ ಮೈಯೆಲ್ಲ ಉರಿಯುವುದು ನೋಡಮ್ಮ.
ಅಲ್ಲ ಏಕ, ನಾವೇನು ಹೆಣ್ಮಕ್ಳಾದ್ರೂ ದಿನಾಲು ನೆಲ ಸಾರಿಸಿ ರಂಗೋಲಿ ಹಾಕ್ತಿದ್ವಿ ನವ?
ತಿಂಗಳು ಒಮ್ಮೆ ಸಾರಿಸ್ತಿದ್ವಿ.
ಇವಳೇನು ದಿನಾಲು ನೆಲ ಸಾರಿಸಿ ರಂಗೋಲಿ ಹಾಕ್ತಾಳೆ?
ತಂಗಿ, ನಾವು ಅಡಿಗೆ ಮಾಡಪ್ಪ ಅಂತಾಳೆ ಮಿಂಚು.
ಏಕ? ಹೌದೇಕ?
ತಂಗಿ, ಹೆಣ್ಮಕ್ಳಾದ್ಮೇಲೆ ನಾವು ದಿನ ಜಳಕ ಮಾಡ್ಬೇಕೇನವ?
ಏಕ? ಎಲ್ಲೇ ದೇವ ನಾ ನೋಡ ಮುಟ್ಟಾದಾಗ ಮಾಡಿದ್ರೆ ಮಾಡಿದ್ರೆ ಇಲ್ಲಿ ಕಂದ್ರಿಲ್ಲ.
ತಂಗಿ, ಇದು ಹೀಗೆ ಮುಂದುವರೆದರೆ ಈ ಮಲ್ಲಿ ಮುಂದೆ ನಮ್ಮ ನಾರು ಮಾತಾಡ್ಸೋದಿಲ್ಲ ಈ ಮನೆಯಾಗ.
ಏಕ, ಇದಕ್ಕೇನಾದ್ರೂ ಹಂಚಿಕೊಡುವೇನೆ?
ಹಂಚಿಕೆ ಏನು ಕಡಿಮೆ? ಅತ್ತೆಯವರು ಹಿತ್ತಲ ಮನೆಯಲ್ಲಿದ್ದಾರೆ.
ಹೌದು.
ಅವ್ರ ಮುಂದೆ ಹೋಗಿ ಇಲ್ಲದ್ದು ಇದ್ದದ್ದೆಲ್ಲ ಹೇಳಿ ಬೆಂಕಿ ಹಚ್ಚೇ ಬಿಡಬೇಕು.
ಏಕ, ಬೆಂಕಿ ಹತ್ತಿದ್ರ ಹಿಂದ ಹತ್ತಿ ಎರಡು ಒಲೆ ಆಗಿರ್ಬೇಕು ನೋಡು.
ಅಷ್ಟು ಮಾಡದಿದ್ರೆ ಹೆಣ್ಣಾಗಿ ಹುಟ್ಟಿ ಸಾರ್ಥಕವೇನೆ? ನಡಿ ಹೋಗ, ನಡಿ. ತಡಿ ಒಂದ್.
ಮತ್ತೆ ನೆನ್ಪಾತೇವ ನಿನಗೆ?
ನೋಡು, ಇಂದು ಸೋಮವಾರವಿದೆ. ಆ ಮಲ್ಲಿ ಸೂಳೆಯಂತೆ ಸೋಗು ಮಾಡ್ತಾ ಗುಡ್ಡದ ಮೇಲೆ ಪೂಜೆಗೆ ಹೊಟ್ರೆ ತಳ ಸೋಗಲಾಡಿ.
ಹೌದು. ಒಂಟಿರ್ತಾ ಇಲ್ಲ, ಸೋಗ್ಲಾಡಿ.
ಹಾ, ಅತ್ತೆಯವ್ರ ಮುಂದೆ ಹೋಗಿ ಇಲ್ಲದಿದ್ದೆಲ್ಲ ಹೇಳಿ ಅವಳ ಪೂಜೆ ಪುನಸ್ಕಾರ ಎಲ್ಲ ಹಾಳು ಮಾಡಿಬಿಡ್ಬೇಕು. ನೋಡ್ತಾ ಇರು, ಆ ಮಲ್ಲಿಯನ್ನು ಮನೆ ಬಿಡಿಸಿ ಸಗಣಿ ಬಳಿಯಲಿಕ್ಕೆ ಹಚ್ಚದಿದ್ರೆ ನನ್ನ ಹೆಸರು ನಾಗಮ್ಮನೇ ಅಲ್ಲ.
ನನ್ನ ಹೆಸರು ಮಹಾದೇವಿನೇ ಅಲ್ಲ.
ಸೊಸೆಯಾಗಿ
ಫಲವೇ
ಸೊಸೆಯಾಗಿ ಲೋಕದೋಳ್ ಫಲವೇ ಸೊಸೆಯ.
ಫಲವೇ ಸೊಸೆಯಾಗಿನ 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 ಸೊಸೆಯಾಗಿ ಲೋಕದೊಳ್ ಫಲವೇ ಸೊಸೆಯಾಗಿನ ಸೊಸೆಯಾಗಿನ. ಮಲ್ಲಿಯ ಕೋಡಿ ಸದನದೆ ದೂಡಿ, ಮಲ್ಲಿಯ ಕಾಡಿ ಸದನದೆ ದೂಡಿ, ನಾವೀಗ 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 ಗಂಡನ ಬಿಡಿಸಿ ಕೆಡಿಸದಿರೇನ, ಎಂಡೆಯ ಹೆಳಗಿ ಹೊರಸದಿರಿ ಫಲವೇ ಸೊಸೆಯಾಗಿ ಲೋಕದೊಳ್ ಫಲವೇ ಸೊಸೆಯಾಗಿನ ಸೊಸೆಯಾಗಿನ ಸೊಸೆಯಾಗಿನ.
ಮುಂದಿನ ಭಾಗದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಅತ್ತೆ ಹಾಗೂ ನಾಗಲಾಂಬ ಹಾಗೂ ಮಹಾದೇವಿ ಮಲ್ಲಮ್ಮನನ್ನು ಕಾಡುವರು.